ನನ್ನ ಸೀರೆ ನೋಡಿ ಹೆಂಗೈತೆ ಲುಕ್ಕು.
ನೋಡ್ರಿ. ಎಲ್ಲ ಕೈಯಾಗ. ನಿಮ್
Hi friends, good morning, sorry, good afternoon. ಇವಾಗ ಟೈಮ್ 12 ಗಂಟೆ ಆಗಿದೆ. ಇವತ್ತು ಒಂದು ಫಂಕ್ಷನ್ ಇದೆ, ಅಂದರೆ ನಾನ್ ವೆಜ್ ಊಟ ಇದೆ ಊರಬ್ಬದ್ದು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಸತೀಶ್ ಅವರ ಅತ್ತಿಗೆ ಅವರು ಸಹ ಬರ್ತಾ ಇದ್ದಾರೆ ನಮ್ಮ ಜೊತೆ. ಸೊ ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗೋದು. ಸೊ ಕಂಪ್ಲೀಟ್ ಡೀಟೇಲ್ಸ್ ಹಾಕಲ್ಲ, because some personal ರೀಸನಿಂದ complete vlog ಇದ್ರಲ್ಲಿ ಬರಲ್ಲ. ಜಸ್ಟ್ ಕ್ಲಿಪ್ಸ್ನ ಮಾತ್ರ ಆ್ಯಡ್ ಮಾಡಿರ್ತೀನಿ. ಹಾಗೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಸಾಧ್ಯನೋ ಮ್ಯಾಕ್ಸಿಮಮ್ ಅಷ್ಟನ್ನು ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಇಲ್ಲಿ ಸತೀಶ್ ಅವರ ದೊಡ್ಡಮ್ಮ ಮಗ ಅಂದರೆ ಅಣ್ಣ ಆಗ್ತಾರೆ. ಸೊ ಅವರ ರಿಲೇಟಿವ್ಸ್ ಕಡೆನೇ ಹಬ್ಬ ಇರೋದು, ಅಂದರೆ ಅವ್ರ ವೈಫ್ ಅವ್ರ ಅಕ್ಕ ಮನೇಲಿ ಹಾಗೆ ರಿಲೇಟಿವ್ ಮನೇಲಿ ಹಬ್ಬ ಇರೋದು. ಸೊ ಹಾಗಾಗಿ ಅವರು ಮುಂದ್ಗಡೆ ನಮ್ಮ ಭಾವನ ಮಗನ ಪಿಕ್ ಮಾಡಿಕೊಂಡು ಅವರು ಟೂ ವೀಲರಲ್ಲಿ ಹೋಗ್ತಾ ಇದ್ದಾರೆ. ಆ್ಯಂಡ್
ಕಣ್ಣೇ ಕಾಣಿಸಲ್ಲ.
ನನ್ನ ಸೀರೆ ನೋಡಿ ಹೆಂಗೈತೆ ಲುಕ್ಕು.
ನೋಡ್ರಿ.
ಅಲ್ಲ ಅಲ್ಲ, ಇಲ್ಲಿ ಹುಡುಗರು ನಾರಾಯಣಕೆರೆ.
ಇವಾಗ ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ದೊಡ್ಡ ಭಾವ ಬಂದಿಲ್ಲ. ನಮ್ಮ ದೊಡ್ಡ ಭಾವಗೆ ಬೇರೆ ಕಡೆ ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೋಗಿದ್ದಾರೆ. ಸೊ ಇನ್ನೊಂದು ಭಾವ ಅವ್ರ ಫ್ಯಾಮಿಲಿ ಊರಲ್ಲಿ ಇರಲಿಲ್ಲ ಅಂತೆ, ಮೈಸೂರಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಕೂಡ ಬಂದಿರಲಿಲ್ಲ. ಈಗ ನಾವು ನಮ್ಮ ಅಕ್ಕ ಅಂದರೆ ನಮ್ಮ ಭಾವ ಅವ್ರ ವೈಫ್ ಇದ್ದಾರಲ್ಲ, ಅವ್ರ ಅಕ್ಕ ಮನೆಗೆ ಬಂದಿದ್ದೀವಿ. ಸೊ ಇವರೆಲ್ಲ ಇಲ್ಲಿ ಅಕ್ಕಪಕ್ಕನೇ ಇರೋದು. ಈ ಊರ ಹೆಸರು ಪುರ ಅಂತೆ. ಫುಲ್ ಊರ ಹೆಸರು ಜೋಡಿಪುರ ಅಂತ ಏನೋ ಹೇಳಿದರು. ಸೊ ಅದನ್ನು ಪುರ ಅಂತ ಕರೀತಾರೆ, ಅದಷ್ಟು ಮಾತ್ರ ಗೊತ್ತು ನನಗೆ. ಸೊ ಅವ್ರ ಅಕ್ಕ ಮನೆಗೆ ಬಂದಿದ್ದೀವಿ. ಇಲ್ಲಿ ದ್ರಾಕ್ಷಿ ಮನೆ ಮುಂದೆನೇ ಹಾಕಿದ್ದಾರೆ. ಇದು ಬ್ಲ್ಯಾಕ್ ಕ್ರಿಪ್ಸ್ ಅಂತೆ. ಆ್ಯಂಡ್ ಫಂಕ್ಷನ್ ಏನು ಅಂತ ಅಂದರೆ ಗಂಗಮ್ಮ ದೇವಸ್ಥಾನದ್ದು ಹೊಸದಾಗಿ, ಅಂದರೆ ಹಳೆ ದೇವಸ್ಥಾನನ ಕೆಡವಿ ಹೊಸ ದೇವಸ್ಥಾನನ ನವೀಕರಣ ಮಾಡಿದ್ದಾರೆ. ಸೊ ಹಾಗಾಗಿ ಮೊದಲನೇ ವರ್ಷದ ಹಬ್ಬನ ಇವರೆಲ್ಲ ಒಂದೊಂದು ಮನೆಯಿಂದ ಒಂದೊಂದು ಕುರಿ ಮೇಕೆ ಎಲ್ಲ ಕೊಟ್ಬಿಟ್ಟು ದೇವಸ್ಥಾನದಲ್ಲೇನೆ, ಅಂದರೆ ದೇವಸ್ಥಾನದ ಹತ್ರನೇ ಎಲ್ಲಾರ್ಗು ಊಟ ಇಟ್ಕೊಂಡಿದ್ದಾರೆ.
ತೋರ್ಸೋದು.
ಯಾಕೆ ಇವಾಗ ಅದೆಲ್ಲ?
ಏ ಬೇಕಾ?
ಎಷ್ಟಂತೆ?
ಎಷ್ಟಣ್ಣ ಅದು? ಏನು ಮಾಡ್ತೀಯ ಅದನ್ನ ಇಟ್ಕೊಂಡು?
ತಿರುಗ್ಸೋದದು.
ಸರಿ, ವಿಡಿಯೋ ಗೇಮ್ ಇಸ್ಕೋ, ವಿಡಿಯೋ ಗೇಮ್.
ಯಾವ್ದು?
ಅದು ವಾಟರ್ದು, ಅದು ಎತ್ಕೊಟ್ಟು ಆಟ ಆಡೋದು ಇಸ್ಕೋ.
ಅದೇ ಇಸ್ಕೋ, ಅದು ಆಡುತ್ತಾನಲ್ಲ ಅವ್ರ ಕೈಯಲ್ಲಿ.
ಯಾವುದು? ಅದೇ ಕೊಟ್ಬಿಡ, ಅದೊಂದು ಕೊಟ್ಬಿಡು ಸಾಕು.
ಅಚ್ಚು.
ಒಂದು ಒಂದು.
ಒಂದು.
ಇಲ್ಲಿ ಊಟದ ವ್ಯವಸ್ಥೆ ಬೆಳಗ್ಗೆಯಿಂದನೇ ಆಗಿತ್ತಂತೆ. ಸೊ ನಾವು ಬೆಳಗ್ಗೆನೇ ನಾನ್ವೆಜ್ ಬೇಡ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಲೇಟಾಗಿ ಹೋಗಿದ್ದು. ಸೊ ಮಧ್ಯಾಹ್ನ ಟೈಮ್ ಕರೆಕ್ಟಾಗಿ ಊಟಕ್ಕೆ ಬಂದಿದ್ವಿ. And for the first time ನಾನು ನಮ್ಮ ಭಾವ ಪಕ್ಕದಲ್ಲಿ ಊಟಕ್ಕೆ ಕೂತಿದ್ದೀನಿ. ಹಾಗೆಲ್ಲ ನಾನು ಯಾವತ್ತೂ ಕೂತಿದ್ದಿಲ್ಲ. ಆ್ಯಕ್ಚುಲಿ ಸತೀಶ್ ಆಪೋಸಿಟ್ ಸೈಡಲ್ಲಿ ಹೋದರು. ಸೊ ಹಾಗಾಗಿ ನಾನು ನಮ್ಮ ಭಾವ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಇನ್ನು ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಕಬಾಬು, ಮುದ್ದೆ, ರೈಸು, ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಎಲ್ಲ ಇತ್ತು. ನಾನು ಮುದ್ದೆ ತಿನ್ನಲ್ಲ, ಬಟ್ ಅಲ್ಲಿ ಬಂದು ಆ ಥರ ಅದು ಬೇಡ ಇದು ಬೇಡ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ಅಲ್ಲ, ಅದು ಅಲ್ಲದೆ ದೇವಸ್ಥಾನದ ಬೇರೆ. ಸೊ ಹಾಗಾಗಿ ಒಂದು ಮುದ್ದೆಯಲ್ಲಿ ನಾನು, ನನ್ನ ಮಗ, ನನ್ನ ಮಗಳು 3 ಜನನೂ ಶೇರ್ ಮಾಡ್ಕೊಂಡು ತಿಂದ್ವಿ. ಚೆನ್ನಾಗಿತ್ತು ಸಾಂಬಾರೆಲ್ಲನೂ. ಇನ್ನು ನಮ್ಮ ಭಾವ ತಟ್ಟೆಲಂತೂ ಏನೋ ಸ್ವಂತ ರಿಲೇಟಿವ್ಸ್ ಅಲ್ಲ, ಸೊ ಫುಲ್ ಪೀಸಸ್ಸೇ ಹಾಕ್ಬಿಟ್ಟಿದ್ದಾರೆ. ನನ್ನ ಹಸ್ಬೆಂಡನ್ನ ಕರೀತಾ ಇದ್ದಾರೆ, ನೀನು ಈ ಕಡೆ ಬಾರೋ, ನೀನು ಈ ಕಡೆ ಬಾರೋ ಅಂತ ಅಂದ್ಬಿಟ್ಟು, ಅಷ್ಟು ತಿನ್ನೋಕ್ಕಾಗಲ್ಲ ಅಂತ. ಸೊ ರಿಲೇಟಿವ್ಸ್ ಅಂದರೆ ಸ್ವಲ್ಪ ಕೇರು ಎಲ್ಲ ಜಾಸ್ತಿ ಇರುತ್ತೆ ಅಲ್ವಾ ನಮ್ಮವರು ಅಂತ. ಸೊ ಹಾಗೆ ಇನ್ನು ನನ್ನ ಮಗಗೆ ಟಾಯ್ ಇಸ್ಕೊಟ್ಬಿಟ್ಟಿದ್ದೆ. ಅವನಿಗೆ ಊಟದ ಕಡೆ ಕೂಡ ಗಮನ ಇಲ್ಲ. ಹೇಳಿದ್ದೀನಿ ಮನೇಲಿ ಅಡುಗೆ ಏನು ಮಾಡಿಲ್ಲ, ಇಲ್ಲೇ ತಿನ್ನು ಅಂತ. ಬಟ್ ಅವನು ಹೊರಗಡೆ ಎಲ್ಲ ಬಂದರೆ ಸ್ವಲ್ಪ ಕಡಿಮೆನೇ ತಿನ್ನೋದು. ಇನ್ನು ಊಟ ಎಲ್ಲ ಮಾಡಿ ನೆಕ್ಸ್ಟು ಅವ್ರ ಅಮ್ಮ ಮನೆಗೆ ಹೋಗೋಣ ಅಂತ, ಅಂದರೆ ನಮ್ಮ ಭಾವ ಅವ್ರ ವೈಫ್ ಮನೆಗೆ. ಲಾಸ್ಟ್ ಟೈಮ್ ಒಂದು ಪೋಸ್ಟ್ ಮಾಡಿದ್ದೆ, ಆಗ ಕೇಳ್ತಾ ಇದ್ರಿ, ಏನು ನಿಮ್ಮ ಬಾಯಿಂದ, ಅಂದರೆ ನಮ್ಮ ಭಾವನ ಮಗಳು ಅಂತ ಹಾಕಿದ್ದೆ ನಾನು ಒಂದು ಪೋಸ್ಟಲ್ಲಿ. ಸೊ ಅದಕ್ಕೆ ಕೇಳಿದ್ರು, ಯಾಕೆ ನಿಮ್ಮ ಮಗಳು ಅಂತ ಹೇಳ್ಬೋದಲ್ವಾ ಅಂತ ಅಂದ್ಬಿಟ್ಟು. ಈಗ ಎಲ್ಲರಿಗೂ ಗೊತ್ತಿರುತ್ತೆ ನನಗೆ ಎಷ್ಟು ಜನ ಮಕ್ಕಳು ಅಂತ ಅಂದ್ಬಿಟ್ಟು. ನಾನು ಮತ್ತೆ ಅಲ್ಲಿ ಮಗಳು ಅಂತ ಹಾಕಿದ್ರೆ ಮತ್ತೆ ಕ್ವಶನ್ ಬರುತ್ತೆ, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. ಅಂದರೆ ಭಾವ ಅಂದರೆ ದೊಡ್ಡಮ್ಮ ಮಗ, ಮಗಳು ಅಥವಾ ನಮ್ಮ ಭಾವನ ಹೆಂಡ್ತಿ, ನಮ್ಮ ಭಾವನ ಮಕ್ಳು, ಈ ಥರ ಹೇಳ್ದಾಗ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ ಅಷ್ಟೇನೆ. ಇನ್ನು ಯಾವುದೇ ಇಂಟೆನ್ಷನ್ನು ನನ್ನ ಮಕ್ಳಂತ ಹೇಳ್ಕೊಬಾರ್ದು ಅಂತೆಲ್ಲ ಏನೂ ಇಲ್ಲ. ಆ್ಯಕ್ಚುಲಿ ನಾನು ಎಲ್ಲ ಮಕ್ಳ ಜೊತೆನೂ ನನ್ನ ಮಕ್ಳ ಜೊತೆ ಎಷ್ಟು ಹ್ಯಾಪಿಯಾಗಿರ್ತೀನೋ, ಎಷ್ಟು ಯಾವ ಥರ ಶೇರ್ ಮಾಡ್ಕೊಳ್ತೀನೋ ಅದೇ ಥರನೇ ಪ್ರತಿಯೊಬ್ಬರ ಜೊತೆನೂ ನಾನು ಕ್ಯಾಶುಯಲ್ ಆಗೇ ಇರ್ತೀನಿ. ನನಗೆ ತುಂಬ ಇಷ್ಟ ಎಲ್ಲರ ಜೊತೆ ಮಕ್ಕಳಾಗಿರ್ಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನನಗೆ ಯಾವುದೇ ರೀತಿಯ ಭೇದ ಭಾವ ಎಲ್ಲ ಏನೂ ಇಲ್ಲ. ಈಗ ಅಕ್ಕ ಅವ್ರ ಮನೆಗೆ ಬಂದಿದ್ದೀವಿ. ಅಂದರೆ ಇದು ಅವ್ರ ತವ್ರ ಮನೆ. ಸೊ ಇದು ಒಂಥರ ಹಳ್ಳಿ ಮನೆ, ನನಗೆ ತುಂಬ ಇಷ್ಟ. ನಾನು ಮುಂಚೆ ಕೂಡ ಈ ಮನೆಗೆ ಬಂದಿದ್ದೀನಿ ಆ್ಯಂಡ್ ನಂಗೆ ತುಂಬ ಇಷ್ಟ.
ಕಂಪ್ಲೀಟ್ ಹಳ್ಳಿ ಥರನೇ ಇರುತ್ತೆ. ಅವ್ರ ಮನೆ ಏನೋ ಟಾಯ್ಲೆಟಲ್ಲಿ ಈ ಹಂಡೆ ಎಲ್ಲ ಊತಿರ್ತಾರಲ್ವ ಬಿಸಿನೀರಿಗೆ, ಸೊ ಆ ಥರದ್ದು. ಮತ್ತು ಈ ಥರ ಹಟ್ಟ, ಸಜ್ಜೆ ಈ ಥರ ಎಲ್ಲ ನ್ಯಾಚುರಲ್ ಆಗಿ ಇವಾಗ ನಾವು ಹಳ್ಳಿಗಳ ಕಡೆಗೆ ಹೋದರೆ ಯಾವ ಥರ ವೈಬ್ಸ್ ಬರುತ್ತಲ್ವ, ಸೊ ಅದೇ ವೈಬ್ಸ್ ಇರುತ್ತೆ. ಆ್ಯಂಡ್ ಇದೆಲ್ಲ ಅವರ ಮನೆ ಹತ್ರ ಬೆಳೆದಿರೋ ಅಂಥದ್ದೇ ಹಲಸಿನಣ್ಣು, ಮಾವಿನ ಹಣ್ಣು ಎಲ್ಲನೂ. ಹಾಗೆ ಇಲ್ಲೊಂದು ಹಲಸಿನ ಮರ ಇದೆ. ಈ ಹಲಸಿನ ಮರದಲ್ಲಿ ಹಣ್ಣಾಗಿತ್ತು. ನನ್ನ ಮಕ್ಳಿಗೆ ತುಂಬಾ ಇಷ್ಟ ಹಲಸಿನ ಹಣ್ಣು. ಸೊ ಹಾಗಾಗಿ ಅವ್ರಿಗೆ ಒಂದು ಹಲಸಿನ ಹಣ್ಣು ತಗೊಳ್ತಾ ಇದ್ದೀನಿ.
ತಿನ್ನಿರು ಶಾಲು. ಮಾಡು ಮಾಡು, ನೀನು ಕಟ್ ಮಾಡು, ನೀನು ಕಟ್ ಮಾಡು.
ಮಲ್ಲೆಲ್ಲ ಹೋಗಿದ್ದಲ್ಲ ನಾವು ಲಾಸ್ಟ್ ಟೈಮು.
ಹುಷಾರು ಕೈ.
ಮಮ್ಮಿ, ಇಲ್ಲೊಂದೈತೆ ನಮ್ಮ ಪಕ್ಕದಲ್ಲಿ.
ಇನ್ನು ಇವ್ರ ಮನೆ ಮುಂದೆ ಸಣ್ಣ ಸಣ್ಣದ ಕೈ ತೋಟ ಥರ ಏನು ಮೆಣಸಿನ್ಕಾಯಿ ಗಿಡ ಮತ್ತು ಅರಿಶಿಣದ ಎಲೆ, ವೀಳ್ಯದೆಲೆ ಈ ಥರದ್ದೆಲ್ಲ ಸುಮಾರು ತರಕಾರಿಗಳನ್ನ ಮನೆ ಮುಂದೆನೇ ಬೆಳ್ಕೊಂಡಿದ್ದಾರೆ. ಇದೊಂಥರ ಚೆನ್ನಾಗಿರುತ್ತೆ.
ಮುದುಕಿರು ಎಲೆ ಅಡಿಕೆ ಹಾಕ್ತವ್ರೆ.
ಇನ್ನು ಇಲ್ಲಿ ಎಲ್ಲ ಎಲೆ ಅಡಿಕೆ ಹಾಕೊಂಡು ಕೂತಿದ್ದಾರೆ. ನನಗೆ ಎಲೆ ಅಡಿಕೆ ಹಾಕೋ ಅಂತ ಅಭ್ಯಾಸ ಇಲ್ಲ. ಇದೊಂಥರ ಚೆನ್ನಾಗಿರುತ್ತೆ. ಮನೆ ಮುಂದೆ ವರಾಂಡದಲ್ಲಿ ಇಷ್ಟ ಆರಾಮಾಗಿ ಕುತ್ಕೊಂಡು, ಮರ ಗಿಡ ಎಲ್ಲ ಅಕ್ಕಪಕ್ಕ ಇರುತ್ತೆ, ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಹಳ್ಳಿ ವಾತಾವರಣ ಅಂದರೆ. ನನಗೆ ಇಂಥ ಜಾಗಕ್ಕೆಲ್ಲ ಬಂದರೆ ಮತ್ತೆ ವಾಪಸ್ ಮನೆಗೆ ಹೋಗೋದಕ್ಕೆ ಮನಸ್ಸೇ ಬರಲ್ಲ. ಸೊ ಅಷ್ಟು ಇಷ್ಟ ನನಗೆ ನೇಚರ್ ಅಂತ ಅಂದರೆ. ಅದಕ್ಕೋಸ್ಕರನೇ ನಾನು ಆದಷ್ಟು ಈ ಕೂಲಾಗಿರುವಂಥ ಪ್ಲೇಸಸ್ಸು ಮತ್ತು ಗ್ರೀನರಿ ಇರೋವಂಥ ಪ್ಲೇಸಸ್ಸು ಈ ಥರ ಜಾಗನ ನಾನು ಟ್ರಿಪ್ಗೆ ಏನಾದರೂ ಹೋದರೆ ಫಸ್ಟು ಚೂಸ್ ಮಾಡೋದೇ ನಾನು ಅಂಥ ಪ್ಲೇಸಸ್ಗೆ. ನನಗೆ ಈ ಥರ ಆರಾಮಾಗಿ ಆಚೆ ಕಡೆ ಕುತ್ಕೊಂಡು ಕೆಲಸ ಎಲ್ಲ ಆದಮೇಲೆ ಈ ಥರ ಎಲ್ಲ ಅಡಿಕೆ ಹಾಕ್ಕೊಂಡು ರಿಲ್ಯಾಕ್ಸ್ ಆಗೋದಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದೊಂಥರ ಒನ್ ಡೇ ಹಳ್ಳಿಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯಿತು. Because ಬೆಳಗ್ಗೆ ಬಂದಿದ್ವಲ್ಲ, ಇನ್ನೇನು ಸಂಜೆ ಆಗಕ್ಕಾಯಿತು.
ಸೈಡು ಸೈಡು ಮಾ ಕಾಲೆಲ್ಲ ತೋರಿಸ್ತಾನ ಸೈಡು.
ಅವನು ಕೊಡಂಗಿಲ್ಲಪ್ಪ, ನಾನೇ ಕೇಳಿಸ್ಕೊಂಡ್ರದು ನನಗೆ ಅದು. ಅಮ್ಮನ ಮನೆಯಿಂದ ಎಲ್ಲ ಪಾರ್ಸಲ್ ಅಲ್ಲಕ್ಕ, ಅಮ್ಮನ ಮನೆಯಿಂದ ಎಲ್ಲ ಪಾರ್ಸಲ್. ಅಮ್ಮನ ತವ್ರ ಮನೆಗೆ ಬಂದ್ರೆ ಹಾಂ.
ಮನೆ ಹೋದ ವಾರ ಬಂದಿದ್ದೆ.
ಕೆಲವೊಬ್ಬರಿಗೆ ಇಂಥ ಅದೃಷ್ಟ ಇರುತ್ತೆ, ತವ್ರ ಮನೆಗೆ ಬಂದಾಗ ಏನಾದರೂ ಅವ್ರ ಕೈಯಲ್ಲಾಗಿದ್ದನ್ನು ಅವ್ರ ತಂದೆ ತಾಯಿ ಕೊಟ್ಟು ಕಳಿಸ್ತಾರೆ. ಕೆಲವೊಬ್ಬರಿಗೆ ಎಂಥ ದುರದೃಷ್ಟ ಅಂತ ಅಂದರೆ ತಂದೆ ತಾಯಿ ಇದ್ದು ಸಮೇತ ಒಂದು ವರ್ಷಕ್ಕೊಂದು ಅರ್ಶಿನ ಕುಂಕುಮ ಕೂಡ ಅವ್ರಿಗೆ ಸಿಗಲ್ಲ. ಸೊ ಅಂಥ ಕ್ಯಾಟಗರಿಯಲ್ಲಿ ನಾನು ಕೂಡ ಬರ್ತೀನಿ. ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಬರಬೇಕಾದ್ರೆ ನಡ್ಕೊಂಡು ಬಂದ್ವಿ, ಬಟ್ ಇವಾಗ ಹೋಗ್ಬೇಕಾದ್ರೆ ನನ್ನ ಹಸ್ಬೆಂಡ್ನ ಕರೆಸಿದ್ದೆ. Because ಅಕ್ಕದು ಸ್ವಲ್ಪ ಲಗೇಜ್ ಇತ್ತು, ಹಾಗೆ ನಾನು ಹಲಸಿನ ಹಣ್ಣು ತೊಗೊಂಡಿದ್ನಲ್ಲ, ಸೀರೆ ಎಲ್ಲ ಹಾಕೊಂಡು ಯಾರು ತಗೊಳ್ತಾರೆ ಅಂತ. ಸೊ ಇಲ್ಲಿಂದ ಇವಾಗ ಮತ್ತೆ ಅಕ್ಕ ಅವರ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನೋಡಿ ಕುರಿಗಳು ಮತ್ತು ಇವ್ರದ್ದು ಅಡುಗೆ ಮನೆ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು.
ಇಲ್ಲೋಡಚ್ಚು, ಎಷ್ಟು ಚೆನ್ನಾಗೈತೆ ಇದು ಕಿಚನು.
ಎಷ್ಟು ಚೆನ್ನಾಗಿದೆ ನೋಡಿ.
ಏನು ಚಿಮ್ನಿ ಎಲ್ಲ ಹಾಕಿ ಒಲೆ ಎಲ್ಲ ಇಟ್ಟು ಕಂಪ್ಲೀಟ್ ಒಂದು ನ್ಯೂ ಟ್ರೆಡಿಷ್ನಲಲ್ಲಿ ಮಾಡಿದ್ರು ಬಟ್ ಅದೊಂಥರ ಲುಕ್ ತುಂಬಾ ಚೆನ್ನಾಗಿದೆ. ಅಕ್ಕ ನನಗೆ ಮೆಹಂದಿ ಸೊಪ್ಪು ಕಿತ್ತು ಕೊಡ್ತಿದ್ದಾರೆ. ಇದು ತಲೆಗೆಲ್ಲ ಹಾಕೊಂಡು ಸೊ ಕೂಲಾಗಿರುತ್ತೆ, ಬಾಡಿ ಹೀಟ್ ಎಲ್ಲ ಹೋಗ್ಬಿಡುತ್ತಲ್ಲ. ಬರೀ ಸೊಪ್ಪು ಮಾತ್ರ ಅರ್ಧ ಹಾಕ್ತಾರೆ ತನಕ.
ಕೂದಲು ಬೆಳುತ್ತೆ ತಾನೆ, ಬೆಳುತ್ತೆ ತಾನೆ.
ಅಲ್ಲ, ಕಲರ್ ಆಗುತ್ತೆ ಮತ್ತೆ ಕೂಲ್ ಆಗುತ್ತೆ ಬಾಡಿ.
ನಾನೇನೋ ಕಾಣ್ತಾ ಇದ್ದಲ್ಲ ಅಂತ ತಗೊಂಬರ್ತಾನಲ್ಲ ಬೋಡ.
ಏನ್ ಬೋಡ?
ಅವನು ಸೊಪ್ಪು ಕತ್ಕೊ ಬೈತಾನಲ್ಲ ಪೈ.
ಹ್ಞೂ, ಸಾಕು ಸಾಕು. ಅಯ್ಯೋ, ಇಷ್ಟೊಂದು ಮಾರ್ಬಿಡ್ಬೋದೇ. ಅಚ್ಚ, ಇದು ಇಟ್ಕೊ.
ಮಾವಿನಕಾಯಿ ಇಸ್ಕೊಂಡ್ಬಿಟ್ಟಲ್ಲಮ್ಮ.
ಮಾವಿನಕಾಯಿ.
ಮಾ, ನಾನ್ ಮಾ, ನೀನ್ ನನ್ ಕೈ ಕೊಡ್ತೀಯಾ?
ಏನು? ತಿರುಗು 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 ತಿರುಗಿಲ್ಲ ಅಚ್ಚು.
ಕಡಂಬ.
ಹಾಗೆ ಇದು ನಮ್ಮ ಭಾವನ ಮಗಳು. ನನಗೆ ಬಾಕ ಇಲ್ಲಿ ವಿಡಿಯೋ ಮಾಡ್ಕೊ, ಚೆನ್ನಾಗಿದೆ, ಇಲ್ಲಿ ಬಾ, ಇಲ್ಲಿ ಕುತ್ಕೋ, ನಾನು ವಿಡಿಯೋ ಮಾಡ್ಕೊಡ್ತೀನಿ ಅಂತೆಲ್ಲ ಹೇಳ್ತಿತ್ತು. ಹಾಗೆ ಇಲ್ಲಿ ಒಂದು ಮರದ ದಿಮ್ಮೆ ಹಾಕಿದ್ದಾರೆ. ಸೊ ಇದ್ರ ಮೇಲ್ಗಡೆ ಕುತ್ಕೋಕ ನಾನು ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇತ್ತು. ಸೊ ಇದೊಂಥರ ಚೆನ್ನಾಗಿರುತ್ತಲ್ವ, ಸಂಜೆ ಹೊತ್ತು ಈ ಥರ ಎಲ್ಲ ಕುತ್ಕೊಳ್ಳೋದಕ್ಕೆ, ನ್ಯಾಚುರಲ್ ಆಗಿ ಮನೆ ಹತ್ರನೇ ಮರ ಅದು ಇದು ಎಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋವಂಥದ್ದು. ಸೊ ಅಲ್ಲಿಂದ ಈಗ ನಾವು ಮತ್ತೆ ಇನ್ನೊಂದು ರಿಲೇಟಿವ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಏನು ಬರೀ ಕೈಲಿ ಹೋಗೋದು ಬೇಡ ಅಂತ ಅಕ್ಕ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಳ್ತಾ ಇದ್ದಾರೆ. ಇಲ್ಲಿ ಊರಲ್ಲಿ ಸ್ವಲ್ಪ ಅಂಗಡಿಗಳೆಲ್ಲ ಕಡಿಮೆ, ಬೇಕ್ರಿ ಅಥವಾ ಅಂಗಡಿ ಎಲ್ಲೇ ಹೋಗ್ಬೇಕು ಅಂತಂದ್ರೂ ಆ ಊರಿಂದ ಬೇರೆ ಊರಿಗೆ ಬರಬೇಕಾಗತ್ತೆ. ಅಂದರೆ ಸ್ವಲ್ಪ ಚೆನ್ನಾಗಿರೋದೇನಾದ್ರು ತಗೊಳ್ಬೇಕು ಅಂತಂದರೆ ಒಂದು ಊರಿಂದ ಇನ್ನೊಂದು ಊರಿಗೆ ಬರಬೇಕಾಗತ್ತೆ. ಸೊ ಇವಾಗ ನಾವು ಹೋಗ್ತಾ ಇರೋ ರಿಲೇಟಿವ್ ಮನೆ ಬಂದು ಹೈವೇಗೆ ಪಕ್ಕದಲ್ಲಿದೆ. ಈಗ ಹೈವೇ ಮಾಡ್ತಾ ಇದ್ದಾರೆ ಚೆನ್ನೈಗೆ. ಸೊ ಈಗ ಅವ್ರ ಮನೆಗೆ ಬಂದಿದ್ದೀವಿ. ಲಾಸ್ಟ್ ಟೈಮು ನಾನು ಒಂದು ರೀಲ್ ಹಾಕಿದ್ದೆ, ಸೇವಂತಿಗೆ ಗಿಡದ ತೋಟದ್ದು. ತುಂಬ ಜನ ಕೇಳ್ತಾ ಇದ್ರು ಎಲ್ಲಿ ಎಲ್ಲಿ ಅಂತ ಅಂದ್ಬಿಟ್ಟು. ಸೊ ಇದೇ ರಿಲೇಟಿವ್ ಅವ್ರದ್ದು ಅದು. ಮನೆ ಹಿಂದ್ಗಡೆನೆ ಅವ್ರದ್ದು ಹೂವಿನ ತೋಟ ಇದೆ. ಸೊ ಇವಾಗ ಸೇವಂತಿಗೆ ಪರ್ಪಲ್ ಕಲರ್ ಹಾಕಿದ್ದಾರೆ. ಸೊ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಆ ಟೈಮ್ ಕರೆಕ್ಟಾಗಿ ಫಸಲು ಕೊಡುತ್ತೆ ಅಂತ ಅಂದ್ಬಿಟ್ಟು. ಸೊ ಇದು ಅವ್ರ ಮನೆ. ಜಾಸ್ತಿ ಎಲ್ಲ ಕ್ಲಿಪ್ಸ್ ಹಾಕಿಲ್ಲ ಇಲ್ಲಿ, ಜಸ್ಟ್ ಒಂದು 10 ಮಿನಿಟ್ಸ್ ಅಷ್ಟೇ ಇವ್ರ ಮನೆಗೆ ಬಂದು ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ. ಆಲ್ರೆಡಿ ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ವಲ್ಲ, ಸೊ ಹಾಗಾಗಿ ಈಗ ಹೊರಡ್ತಾ ಇದ್ದೀವಿ.
ನಾ ಮನೆಗ್ ಮಾಡಿಲ್ಲಲ್ಲ.
ಅದೇ ನೋಡು, ಗುಂಡಿ ಆಚೆ ಬರ್ತಾ ಇದೆ, ಹೋಗಿ ಹುಷಾರಾಗಿ.
ಇಷ್ಟರಲ್ಲೇ ಒಂದು ಮದುವೆ ಫಂಕ್ಷನ್ ಇದೆ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಹಿಂದ್ಗಡೆ ಅಕ್ಕ ತಂಗಿರಿಬ್ರು.
ಸೊ ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಹಾಗೆ ವೆದರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂದರೆ ಮೋಡ ಫುಲ್ಲು ಮುಚ್ಕೊಂಡಿದೆ, ಬಟ್ ಮಳೆ ಅಂತೂ ಬರ್ತಾನೆ ಇಲ್ಲ. ನಮ್ಮ ಬೆಂಗಳೂರಲ್ಲಂತೂ ಮಳೆ ನೋಡಿ ಸುಮಾರು ದಿನ ಆಗೋಗಿದೆ. ಇನ್ನು ಬಂದು ಅಕ್ಕ ಅವ್ರನ್ನ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿದ್ವಿ. ಮನೆಗೆ ಕರೆದ್ರು, ಬಟ್ ಆಲ್ರೆಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಸೊ ಹಾಗಾಗಿ ಮನೆಗೆ ಹೋಗಿ ಫಸ್ಟು ರೆಸ್ಟ್ ಮಾಡಬೇಕು. ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದರೆ ನಮಗೂ ಆರಾಮ್ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ನನಗೆ ಹಳ್ಳಿ ವಾತಾವರಣ ಅಂದರೆ ತುಂಬಾ ಇಷ್ಟ. ಸೊ ಒಂದಿನ ಫುಲ್ಲು ಹಳ್ಳಿಯಲ್ಲೇ ಕಳೆದಿದ್ದು ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು.
ಇವಾಗ ಟೈಮು 4:45 ಆಯ್ತು. ಎಲ್ಲ ಅವ್ರ ಮನೆಗೆ ಬಿಟ್ಬಿಟ್ಟು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ನ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.